ಏನು ಕೊಟ್ಕೋ ಹೋಗಿ, ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾರೆ. ಆ ನೋಡಿ, ಲಂಚ ತಗೊಂಡಿರೋದು ಕಣ್ಣು ಮುಂದೆನೇ ಇದೆ. ಐವತ್ತು ಸಾವಿರ ಲಂಚ ತಗೊಂಡಿದ್ರು ಒಬ್ಬ ಎ ಎಸ್ ಐ ಐವತ್ತು ಸಾವಿರ ಲಂಚ ತಗೊಂಡಿದ್ದಾರೆ. ನಿಂಗೆ ಯಾವ್ದನ್ನ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಲಂಚ ತಗೊಂಡಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅಂದ್ರೆ ಅರ್ಜಿ ಕೊಡ್ಬೇಕಂತೆ. ಅರ್ಜಿ ಕೊಟ್ಮೇಲೆ ನ್ಯಾಯ ಒದಗಿಸ್ಬಿಡ್ತಾರಂತೆ. ನೋಡಿ, ವಿಕ್ಟಿಮೇ ಇಲ್ಲೇ ಇದ್ದಾರೆ ಪಾಪ. ಏನಿಲ್ಲ ಸರ್, ಇವ್ರು ಗೊತ್ತಾ ಸರ್ ನಿಮ್ಗೆ? ಇದೆ, ಇವ್ರು ಗೊತ್ತಾ ನಿಮ್ಗೆ? ಗೊತ್ತಿಲ್ಲ ಸರ್? ಯಾಕೆ ಗೊತ್ತಿಲ್ಲ? ಗೊತ್ತಾ ಸರ್ ನಿಮ್ಗೆ? ಎಷ್ಟು ಸರಿ ಮಾತಾಡಿದ್ದೀರಾ?
ಸುಮಾರು ಇದೆ ಮಾತಾಡಿದ್ದೀನಿ.
ಹ್ಮ್ ಏನ್ ಸರ್, ಏನ್ ಸಮಾಚಾರ? ಏನ್ ಮಾಡಿದ್ರಿ? ಏನ್ ಕೇಸ್? ಚೆಕ್ಕು ಚೆಕ್ ಕೇಸಲ್ಲಿ ಐವತ್ತು ಸಾವಿರ ತಗೊಂಡಿದ್ದೀರಾ ಲಂಚ. ನೀವೇ ವೆಂಕಟೇಶ್ ಡಿ ಅಂತ ನೀವೇ ತಾನೆ? ವೆಂಕಟೇಶ್ ಡಿ, ವೆಂಕಟೇಶ್ ದಾಸ್, ದೊಡ್ಡಬಳ್ಳಾಪುರದಲ್ಲಿ ಇದ್ದೀರಿ ನೀವು. ಹ್ಮ್ ಐವತ್ತು ಸಾವಿರ ಲಂಚ ತಗೊಂಡಿದ್ದೀರಾ. ಇದಕ್ಕೆಲ್ಲ ಯಾರು ಹೊಣೆ? ಏನಾಗ್ಬೇಕಾಯ್ತು? ಯಾಕೆ ಸರ್ ಲಂಚ ತಗೊಂಡಿದ್ರಿ? ನೋಡಿ, ರೆಕಾರ್ಡ್ಸ್ ಇದೆ. ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದೀರಾ. ಫೋನ್ ಪೇ ತೋರಿಸ್ಬೇಕಾ? ಅವ್ರದ್ದು ರೆಕಾರ್ಡ್ಸ್ ಐತೆ. ಹಾ, ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿದ್ದೀರಾ. ದೊಡ್ಡ ಅಧಿಕಾರಿ. ನಮ್ಮ karnataka karnataka ಇಡೀ ಭಾರತದಲ್ಲೇ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಎರಡನೇ ಸ್ಥಾನದಲ್ಲಿ. ಆದ್ರೆ ಇರೋದು ನಿಮ್ಮಂಥವ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಗೊಂಡಿದ್ದು ದೊಡ್ಡಬಳ್ಳಾಪುರದಾಗ ಲಂಚ ತಗೊಂಡಿದ್ರ, ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿದ್ರು. ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ, ವಾಪಸ್ ಹಾಕಿ, ವಾಪಸ್ ಹಾಕಿ ಸರ್.
ಬರ್ತಾರೆ ನೋಡಿ.
ಇಲ್ಲ, ವಾಪಸ್ ಹಾಕಿ. ಎಲ್ಲ ಪೊಲೀಸರು ನಾವು ಬ್ಲೇಮ್ ಮಾಡಲ್ಲ. ನೀವೆಲ್ಲ ಏನ್ ತಲೆ ಕೆಡ್ಸ್ಕೊಂಬೇಡಿ ದಯವಿಟ್ಟು. ಎಲ್ಲ ಪೊಲೀಸರು ಕೆಟ್ಟವ್ರು ಇರಲ್ಲ, ಒಳ್ಳೆಯವರು ಇರ್ತಾರೆ. ಇವರು ದೊಡ್ಡಬಳ್ಳಾಪುರದಲ್ಲಿದ್ದಾಗ ಪಾಪ ಯಾರೋ ವ್ಯಕ್ತಿ ನೋಡಿ, ಈ ವ್ಯಕ್ತಿಗೆ ಹತ್ರ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೋ ಒಂದು ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಲಂಚ ಇಸ್ಕೊಂಡಿದ್ದಾರೆ. ರೆಕಾರ್ಡ್ಸ್ ಇದೆ. ನಲ್ವತ್ತು ಸಾವಿರ ರೂಪಾಯಿ, ಐವತ್ತು ಹತ್ತು ಸಾವಿರ ರೂಪಾಯಿ ಒಂದ್ಸರಿ ಇದು ಕಳ್ಸಿದೆ.
ವಿಡಿಯೋ ಸ್ಟಾಪ್ ಮಾಡಬೇಕು.
ಇಲ್ಲ, ವಿಡಿಯೋ ಮಾಡಿ sir.
Sir sir live sir, video ಅಲ್ಲ.
ಮಾಡಬಾರ್ದು.
ಯಾಕೆ ಸರ್ ಮಾಡಬಾರ್ದು?
ಇದು ಸರ್ಕಾರಿ ಕಚೇರಿ, ನಿಮಗೆ ವಿಡಿಯೋ ನಾನೇ ಕೊಡ್ತೀನಿ.
ಬೇಡ ಸರ್, ವಿಡಿಯೋದ ನಾವು ಎಷ್ಟು ಸರ್?
ನಮ್ಮಲ್ಲಿ ಸರ್, ನನ್ನಲ್ಲಿ ವಿಡಿಯೋ ಇದೆಯಪ್ಪ, ನನ್ನಲ್ಲಿ ವಿಡಿಯೋ ಇದೆ, ನನ್ನಲ್ಲೇ ವಿಡಿಯೋ ಇದೆಯಲ್ಲ, ನೀವು ಯಾಕೆ ಮಾಡ್ತಾ ಇದ್ದೀರಿ ಹೇಳಪ್ಪ?
ಯಾರು ಸರ್ ಹೇಳಿದ್ದು ವಿಡಿಯೋ ಮಾಡಬಾರ್ದು ಅಂತ? ಯಾರು ಸರ್ ವಿಡಿಯೋ ಮಾಡಬಾರ್ದು ಹೇಳಿದ್ದು? ಮತ್ತೆ ಟ್ರಾನ್ಸ್ಪರೆನ್ಸಿ ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ನಮ್ಮಲ್ಲೇ ಇದೆಯಲ್ಲ ವಿಡಿಯೋ,
ನೀವು ಕೊಡ್ತೀರಾ ಅಂತ ಏನ್ ಗ್ಯಾರಂಟಿ?
ಆರ್ ಟಿ ಐ ಕೊಡಪ್ಪ, ಏನ್ ಪ್ರಾಬ್ಲಮ್ ನಿನಗೆ?
ಬೇಡ. ನಮ್ ನಮ್ ನಮ್ಗೆ ಏನ್ ಗೊತ್ತಾ, ಲಂಚ ತಗೊಂಡಿದ್ದಾರೆ ಇವರು.
ಯಾರು?
ಇವರೇ ಯಾರೋ ಎಲ್ಲ ಬರೀ ಸರ್, ವೆಂಕಟೇಶ್ ಸರ್ ಬರೀ ಮಾಡು ಮಾಡು ವಿಡಿಯೋ ಮಾಡು.
ಬನ್ನಿ ಆಚೆ.
ಇದು ಸರ್ಕಾರಿ ಕಚೇರಿ. ಇವಾಗ ಮೊನ್ನೆ ತಾನೇ ಗುಜರಾತ್ ಅಲ್ಲಿ ಒಂದು ಹೈಕೋರ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ವಿಡಿಯೋ ಮಾಡ್ಬೋದು ಸರ್ಕಾರಿ ಕಚೇರಿಗಳಲ್ಲಿ ಅಂತ. ಇದು ಪೊಲೀಸು ಪೊಲೀಸ್ ಸ್ಟೇಷನ್ ಇನ್ಕ್ಲೂಡಿಂಗ್ ಅನ್ಕೊಂಡಿದೀವಿ. ನೋಡಿ ಸರ್, ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ. ಯಾರಪ್ಪ ಇವ್ ವಿಕ್ಟಿಮು ಇವರೇ, ಇವ್ರ ಹತ್ರನೇ ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ.
ಹ್ಮ್ ವಾಪಸ್ ಮಾಡೋದು.
ಹ್ಮ್ ಇವಾಗ ಏನ್ ಸರ್ ಮಾಡೋದು? ಅವ್ರನ್ನ ವಾಪಸ್ ಕೊಡ್ಸಕ್ ವಾಪಸ್ ಕೊಡ್ಸಿ ನಾವು ಓಟ್ ಹಾಕ್ತೀವಿ.
ಯಾರು ತಗೊಂಡಿದ್ರೆ, ಯಾವಾಗ ತಗೊಂಡಿದ್ರು,
ಇವರೇ ಇವರೇ ವೆಂಕಟೇಶ್ ಸರ್, ವೆಂಕಟೇಶ್ ಸರ್ ತಗೊಂಡಿರೋದು.
ವೆಂಕಟೇಶ್ ಅಂತ ತಗೊಂಡಿರೋ ಸರ್,
ಎಲ್ಲಿ?
ಕೊಟ್ಟಿರೋದು ಇವರು, ತಗೊಂಡಿರೋದು ಇವರು.
ದೊಡ್ಡಬಳ್ಳಾಪುರ ಸ್ಟೇಷನಲ್ಲಿ ಸರ್.
ಹಾ
ದೊಡ್ಡಬಳ್ಳಾಪುರ ಸ್ಟೇಷನ್ ಇದ್ದಾಗ ಯಾವ್ದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರೆ ಅವರು.
ಹ್ಮ್
ಅದಕ್ಕೆ ಸರ್ ಇವ್ರ ಪಾಪ ಇವರು ಒಂದು ಏನೋ ಕೇಸು ಸಾಲ್ವ್ ಮಾಡ್ಕೊಟ್ಟಿಲ್ಲ, ನ್ಯಾಯನೂ ದೊರಕಿಸ್ಕೊಟ್ಟಿಲ್ಲ.
ಹ್ಮ್
ಆ ಇವಾಗ ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿ ಸರ್ ಅಂತ ಕೇಳಿದ್ರು. ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ನಾವು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿದ್ದೀವಿ ಸರ್. ದಯವಿಟ್ಟು ಇದನ್ನು ವಾಪಸ್ ಹಾಕ್ಸಿ ಸರ್. ನಾವು ಅದ್ ಬಿಟ್ಟರೆ ನಾವೇನು ಕೇಳಲ್ಲ.
ನೀವು ಅರ್ಜಿ ಕೊಟ್ರಪ್ಪ, ನಿಮ್ದೇನಾದ್ರು
ಅಲ್ಲ ಸರ್, ಕಣ್ ಮುಂದೆನೇ ಇದೆಯಲ್ಲ, ವಿಕ್ಟಿಮ್ ಇದೆ.
ನೀನು ಅರ್ಜಿ ಕೊಡಬೇಕು. ನೀನು ಕಣ್ಮುಂದೆ ನೋಡಿದ್ದೆಲ್ಲ ಆಗಕ್ಕಾಗಲ್ಲ, ಅರ್ಜಿ ಕೊಡಬೇಕು.
ಯಾ ಯಾಕೆ ಆಗಕ್ಕಾಗಲ್ಲ?
ನೀ ಅಡ್ವೊಕೇಟ್ ಹೋಗಿ ಲೋಕಾಯುಕ್ತಕ್ಕೆ
ಹ್ಮ್ ಆಯ್ತು ಬಿಡಿ, ಹೋಗ್ತೀವಿ ಬಿಡಿ, ಹೋಗ್ತೀವಿ ಬಿಡಿ.
ಹೋಗಿ.
ಅದೆಲ್ಲ ಬೇಡ.
ನೀನು ಗದರ್ತಾ ಇದೀಯಾ?
ನಾನು ನಾನು ನಾವು ನಾನು ಸರ್ ಅಂತಾನೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀನಿ. ನೀವು ರೆಸ್ಪೆಕ್ಟೆಡ್ ಪರ್ಸನ್ ಅಂತಾನೆ ರೆಸ್ಪೆಕ್ಟ್.
ನಿನಗೆ ನಿನಗೆ ನಾನು ಏನು ಹೇಳ್ತಾ ಇದ್ದೀವಿ?
ನಿನಗಲ್ಲ, ನಿಮಗೆ ನಿಮಗೆ ಹೇಳ್ತಾ ಇದ್ದೀರಿ.
ಆಯ್ತು, ನಿಮ್ಗೆ ಏನು ಹೇಳ್ತಾ ಇದ್ದೀನಿ?
ಏನಂತ ಹೇಳ್ತಾ ಇದ್ರಿ?
ಅರ್ಜಿ ಕೊಡಿ ಅಂತ ಹೇಳ್ತಾ ಇದ್ದೀನಲ್ಲ.
ಹಾ, ಅರ್ಜಿ ಕೊಟ್ಬಿಡಿ ಏನಂತ. ಏನ ಏನ್ ಸರಿ, ಎಷ್ಟು ದಿನ ಕ್ಲಿಯರ್ ಮಾಡ್ಕೊಡ್ತೀರಾ ಇದನ್ನ?
ಏಯ್, ಫಸ್ಟ್ ಅರ್ಜಿ ಕೊಡಪ್ಪ ನೀನು, ಫಸ್ಟ್ ಅರ್ಜಿ ಕೊಡು, ಮಾಡ್ಬೇಕಲ್ಲ
ಹ್ಮ್ ಹ್ಮ್ ಆಮೇಲೆ ವಿಚಾರಣೆ ಮಾಡೋದಲ್ಲ ಸರ್, ಕಣ್ಮುಂದೆ ಫೋನ್ ಪೇ ಬಂದೆ ಸರ್.
ನೀನು. ಫಸ್ಟ್ ಕೊಡು ಅರ್ಜಿ, ವಿಚಾರಣೆ ಆಮೇಲೆ ಮಾತಾಡೋಣ.
ಸರ್ ಜೋರಾಗೆಲ್ಲ ಮಾತಾಡಿ, ನನಗೂ ಬರುತ್ತೆ, ನಾನು ಕಿರ್ಸ್ತೀನಿ, ನನಗೂ ಬರುತ್ತೆ, ಜೋರ ಕಿರ್ಸೋದು ನನಗೂ ಬರುತ್ತೆ.
ಹಾ, ಕಿರ್ಚ್ಕೋ, ಆಯ್ತು,
ನಾವು ಒಂದು ರೆಸ್ಪೆಕ್ಟೆಡ್ ಆಗಿ ನಾವು ಮಾತಾಡ್ತಾ ಇದೀವಿ.
ಓಕೆ ಆಯ್ತು.
ನಿಮ್ಮ ಹತ್ರ ಏನ್ ನಾವೇನ್ ನಿಮ್ಮ ನಮ್ಮ ಆಯ್ತು ಆಯ್ತು ಬಿಡಿ ಸರ್, ಆಯ್ತು.
ನಾನು ರೆಸ್ಪೆಕ್ಟ್ಫುಲ್ ಆಗಿ ನಿಮ್ಗೆ ಹೇಳ್ತೆ, ಕೊಡು.
ಇವ್ರ ಮೇಲೆ ಲೋಕಾಯುಕ್ತ ಕಂಪ್ಲೇಂಟ್ ಮಾಡೋಣ, ಇವ್ರು ಅರ್ಜಿ ಬರ್ಬೇಕು ಬರೆಯೋಣ.
ಆಯ್ತು ಹೋಗು, ಆಯ್ತಾ ನಿಲ್ಲೇ ಸರ್.
ಆಯ್ತು, ಹೋಗುವಲ್ಲ ಸರ್.
ಆಯ್ತು ಹೋಗಪ್ಪ, ಆಯ್ತು ಹೋಗಿ, ಓಕೆ ರೈಟ್, ಖಂಡಿತವಾಗಿ ಹೋಗ್ಬೋದು ಹೋಗ್ಬೋದು.
ನಾವೇ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಬಂದಿಲ್ಲ ಸರ್. ನಾನು ನಾನು ನಿಮ್ಮ ಮನೆಗೆ ಬಂದು ಕೆಲಸ ಮಾಡ್ತಾ ಇಲ್ಲ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬಂದು ನಾನು ಊಟನೂ ಮಾಡ್ತಾ ಇಲ್ಲ. ಮೊದಲು ಸರ್ಕಾರಿ ಕೆಲಸ, ನಾನು ಕಟ್ಟ ತೆರಿಗೆಯಿಂದ ಬಂದಿರೋದು ಇಲ್ಲಿ.
ಆಯ್ತು, ಕನ್ಸರ್ನ್ಡ್ ಲೋಕಾಯುಕ್ತಕ್ಕೆ ಕೊಡಿ ಅರ್ಜಿನ, ನೋ ಪ್ರಾಬ್ಲಮ್.
ಹ್ಮ್ ಹೌದಾ ಸರ್? ಆಯ್ತು ಸರ್, ಆಯ್ತು. ಲೋಕಾಯುಕ್ತ ಕೊಡ ಬಿಡಿ, ಕೊಡೋದು ಬೇಡ, ಇವರೇ ಬಿಡಿ ಸರ್, ಕಂಪ್ಲೇಂಟ್ ಮಾಡ್ತೀರಿ ಬಿಡಿ.
ಲೋಕಾಯುಕ್ತ.
ನೋಡಿ, ಹಾ ನೋಡಿ ಎಂತ ಬಂಧುಗಳೇ, ನಮಸ್ಕಾರ. ಇಲ್ಲಿನ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಏನ್ ಅನ್ಬೇಕೋ ಗೊತ್ತಿಲ್ಲ, ಎಂತ ಕಚಡ ವ್ಯವಸ್ಥೆಯಲ್ಲಿ ಇದೆ ಅಂದ್ರೆ karnataka ಪೊಲೀಸವ್ರಿಗೆ ಎಷ್ಟು ಬೆಲೆ ಇದೆ. ಆದ್ರೆ ಇವರು ಇವ್ರನ್ನೆಲ್ಲ ಇವ್ರು ನೋಡಿ, ಒಬ್ರಿಗೂ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ.
ರಕ್ಷಣೆ ರಕ್ಷಣೆ ಮಾಡ್ತಾರೆ.
ಆ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ದುಡ್ಡು ಇಸ್ಕೊಳ್ತಾ ಇದ್ದಾರೆ ಅಂದ್ರೆ ಇವಾಗೂ ಕೂಡ ನಾಚಿಕೆ ಸಂಗತಿನೇ ಇದೆ ಅಲ್ಲ. ಆ ಏನು ಕೊಟ್ಕೋ ಹೋಗಿ, ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾರೆ. ಆ ನೋಡಿ, ಲಂಚ ತಗೊಂಡಿರೋದು ಕಣ್ಣು ಮುಂದೆನೇ ಇದೆ. ಐವತ್ ಸಾವಿರ ಲಂಚ ತಗೊಂಡಿದ್ರು ಒಬ್ಬ ಎ ಎಸ್ ಐ, ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ. ನಿಂಗೆ ಯಾವ್ದನ್ನ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅರ್ಜಿ ಕೊಡ್ಬೇಕಂತೆ. ಅರ್ಜಿ ಕೊಟ್ಮೇಲೆ ನ್ಯಾಯ ಒದಗಿಸ್ಬಿಡ್ತಾರಂತೆ. ನೋಡಿ, ವಿಕ್ಟಿಮೇ ಇಲ್ಲೇ ಇದ್ದಾರೆ ಪಾಪ. ನ್ಯಾಯ ನಾನು ನೀನು ಅರ್ಜಿ ಕೊಡು, ಅದು ಕೊಡು, ಇಲ್ಲ ಲೋಕಾಯುಕ್ತ ಹೋಗು ಅಂತ ಇವರೇ ಹೇಳ್ತಾರೆ. ನಮ್ಗೇನ್ ಗೊತ್ತಿಲ್ಲ ಲೋಕಾಯುಕ್ತ ಹೋಗಕ್ಕೆ. ಅದಕ್ಕೆ ಇವ್ರು ಬಂಡವಾಳ ಬಯಲು ಮಾಡ್ಬೇಕಂತಾನೆ ನಾವು ಬಂದಿರೋದು. ಇವ್ರು ಬಂಡವಾಳ ಏನು, ಇವ್ರು ದೊಡ್ಡಬಳ್ಳಾಪುರದಲ್ಲಿ ಇರ್ತಾರೆ. ಹೊಸ ಹೇಳ್ತೀನಿ ಕೇಳಿಸ್ಕೊಳ್ಳಿ, ದೊಡ್ಡಬಳ್ಳಾಪುರದಲ್ಲಿ ವೆಂಕಟೇಶ್ ಡಿ ಕಸಬಾ ಸ್ಟೇಷನ್ ಅಲ್ಲಿ ವೆಂಕಟೇಶ್ ಡಿ ಅನ್ನೋ ಎ ಎಸ್ ಐ ಇರ್ತಾರೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಸುಮಾರು ಏನೋ ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐವತ್ ಸಾವಿರ ರೂಪಾಯಿ ಇಸ್ಕೊಳ್ತಾರೆ. ಐವತ್ ಸಾವಿರ ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ. ನೀನ್ ಕೆಲಸ ಮಾಡ್ಕೊಡ್ತೀನಿ, ನೀನ್ ಏನೋ ಚೀಟಿ ದುಡ್ಡು ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲಿಸ್ಬಿಡ್ತಾರೆ. ಐವತ್ ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ. ಸುಮಾರು ಅವರು ಅವ್ರಿಗೆ ವಿಡಿಯೋಗಳು ಕೇಳಬೇಕು, ಆಡಿಯೋ ರೆಕಾರ್ಡ್ಗಳು ಕೇಳಬೇಕು. ಥೂ, ವರ್ಸ್ಟ್ ಆಗಿ ಮಾತಾಡ್ತಾ ಇರ್ತಾರೆ. ಕೆಟ್ಟ ಮಾತುಗಳು, ಆ ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರು ಅನ್ಸ್ಬಿಡ್ತದೆ ನಿಜವಾಗ್ಲು. ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮ್ಗೇನು ಅನುಮಾನ ಇಲ್ಲ. ಕೆಲವೊಂದು ಪೊಲೀಸರು ಇದ್ದಾರೆ, ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು, ಏನ್ ಮಾಡ್ಬೇಕು, ಅದನ್ನ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು. ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕು ಏನೋ. ಆ ಯಾಕೆ ವಿಡಿಯೋ ಮಾಡ್ಬಾರ್ದು?
ಮಾಡಬೇಡ್ರಿ,
ಏನು ನಾವೇನು ಅವ್ರ ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ?
ಹಾ
ನಾವೇನು ಪ್ರೈವೇಸಿಗೆ ಏನಾದ್ರು ಅಡ್ಡಿಪಡಿಸಲ್ಲ. ನಾವು ಪಡಿಸ ನಾವು ಸರ್ಕಾರಿ ಕಚೇರಿಗಳಲ್ಲಿ ಇರೋದು, ಸರ್ಕಾರಿ ಕೆಲ್ಸಕ್ಕೋಸ್ಕರ ನಾವು ಹೋಗಿರೋದು.
ಹಾ ವಿಡಿಯೋ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಅಂದ್ರೆ
ಆದ್ರೆ ಅವ್ರ ಹತ್ರ ಲಂಚ ತಗೊಳೋ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಅಂದ್ರೆ ಸಾರ್ವಜನಿಕರನ್ನ
ದಯವಿಟ್ಟು ಏನಾದ್ರು ಹೇಳೋದು ಹೇಳೋದು ಇಷ್ಟೇ, ಯಾರ್ಯಾರು D I G S P ಅವರೆಲ್ಲ ದಯವಿಟ್ಟು ಇದ್ದೀರಾ, ಇಂಥ ನಾಲಾಯಕ ಅಧಿಕಾರಿಗಳ ಕೆಲ್ಸಗಳಿಂದ ಈಗೂಡಲೇ ಅಮಾನತು ಮಾಡಿ. ಇರೋ ಮರ್ಯಾದೆನೂ ಕೂಡ ಕರ್ನಾ ಏನ್ ಭಾರತದಲ್ಲೇ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ, karnataka ದಲ್ಲಿ. ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ, ಎರಡನೇ ಸ್ಥಾನ karnataka ಇರೋದು. ಅದು ಗೊತ್ತಿಲ್ಲ ಅನ್ಸುತ್ತೆ ಇವ್ರಿಗೆಲ್ಲ. ಆದ್ರೆ ಇವಂತ ಇಂಥ ಏನು ನಾಲಾಯಕು ಏನನ್ಬೇಕೋ ಇವ್ರನ್ನ ಗೊತ್ತಿಲ್ಲ, ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ karnataka ಪೊಲೀಸ್ವರೆಗೂ ಮಾನ ಮರ್ಯಾದೆ ಹೋಗ್ತಾ ಐತೆ. ಇದು ಏನು ಬಾ ನೋಡ್ಬೇಕು, ಇವರು ಏನ್ ಮಾತಾಡೋದು ನೋಡ್ಬೇಕು, ಆ ಶೈಲಿ ನೋಡ್ಬೇಕು. ಯಾರೋ ಗುಂಡಾಗಳು ಬಂದವ್ರೆ, ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ. ಒಬ್ಬ ಒಬ್ಬ ಅಡ್ವೊಕೇಟ್ನಾಗು ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನು ನೈತಿಕತೆ ಇಲ್ಲ, ಒಂದು ಇದಿಲ್ಲ, ಹಂಗ್ ಮಾತಾಡ್ಸ್ತಾರೆ. ಹಾ ಇರ್ಲಿ, ಆಯ್ತು, ನಾವು ಇದನ್ನ ಲೋಕಾಯುಕ್ತಗೆ ಕಂಪ್ಲೇಂಟ್ ಮಾಡೋಣ. ಅವ್ರು ಬಂದು ಏನು ಕ್ರಮ ತಗೊಳ್ತಾರೆ ತಗೊಳ್ಳಿ. ನಾವು ಇವರು ವಿಕ್ಟಿಮು ಇದ್ದಾರೆ, ನಮ್ಮ ಹತ್ರ ರೆಕಾರ್ಡ್ಸ್ ಇದೆ, ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ. ನಾವು ಅವ್ರ ಮೇಲೇನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದೀರಿ. ಎಲ್ರಿಗೂ ಒಳ್ಳೇದಾಗ್ಲಿ.